Hey guys, good morning, welcome back my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಆ್ಯಸ್ ಯೂಶುವಲ್ ಡೈಲಿ ಲಾಗ್ನ ಶೂಟ್ ಮಂತೊಂದುಲ್ಲೆ. ಇನಿ ಡೇಟ್ ಬತ್ತದು ಶುಕ್ರವಾರ, ಅಂಚಾದ್ ಶುಕ್ರವಾರದ ಲಾಗ್ನ ಮಲ್ತೊಂದುಲ್ಲೆ. ಕಾಂಡೆ ಲಕ್ಕದು ಯಾನ್ ಕೋಡೆ ನೈಟ್ ಬೊಂಡ ಅಂಚನೆ ಜೀರಿಗೆ, ಬೊಂಡದ ನೀರಿಗೆ ಜೀರಿಗೆ ಪಾಡ್ದು ನೆನೆಸ್ ದೀದಿತ್ತೆ. ಸೊ ಅವೇನು ಕಾಂಡೆ ಲಕ್ಕದು ಯಾನ್ ಪರೊಂದುಲ್ಲೆ. ಐತ ಉದ್ದೇಶ ಈನ ಪಂಡ, ಇತ್ತೆ ಕೆಲವು ಜನಕ್ ಪೈಲ್ಸ್ ಇಪ್ಪುಂಡು, ಅಂಚನೆ ಕೆಲವು ಜನಕ್ ಬಾಡಿ ಹೀಟ್ ಆದಿಪ್ಪುಂಡು ಮಸ್ತ್. ಇಂಚಿತ್ತಿನಕ್ಲೆಗ್ ಪೂರ ಇಂದು ಬೆಸ್ಟ್ ಮರ್ದ್. ಅಂಚನೆ ಪೈಲ್ಸ್ ಇಪ್ಪುನಕ್ಲೆಗ್ ಉಂದು ಬೆಸ್ಟ್ ಮರ್ದ್ ಅಂದ್ ಪನೊಲಿ. ಬೊಂಡದ ನೀರುಗ್ ಜೀರಿಗೆನ್ ರಾತ್ರೆ ಪೂರ ನೆನೆಸ್ ದೀದ್ ಕಾಂಡೆ ಲಕ್ಕುದು ಡೈಲಿ ಪರೊಡು. ಸೊ ಪೈಲ್ಸ್ ಇತ್ತಿನಕ್ಲೆಗ್ ಉಂದು ಮಾತ ಕಮ್ಮಿ ಆಪುಂಡು. ನೆಕ್ಸ್ಟ್ ಹೀಟ್ ಇತ್ತಿನ ಬಾಡಿ ಜಾಸ್ತಿ ನಾನ್ ವೆಜ್ ಮಾತ ತಿಂದು ಹೀಟ್ ಆದಿತ್ತುಂಡ, ಸೊ ಅಗುಲ್ಲ ಉಂದೆನ್ ಫಾಲೋ ಮಲ್ಪೊಲಿ. ಸೊ ಉಂದೊಂಜಿ ಟಿಪ್ಸ್ ನಿಕ್ಲೆಗ್ ಪನ್ನ ಯಾನ್. ನೆಕ್ಸ್ಟ್ ಇನಿ ಶುಕ್ರವಾರ ಆದಿತ್ತಂಡತ, ಅಂಚಾದ್ ಕಾಂಡೆ ಲಕ್ಕುದು ಪೂಜೆ ಮಲ್ಪೊಡಿತ್ತಂಡ್. ಪೂ ಮಾತ ಎಂಕಲ್ನ ಗಿಡಟ್ ಆಪುನ ಕೆಲವೊಂಜಿ ದಾಸವಾಳ, ಡೈಲಿ ದಾಸವಾಳ ಒಂಜಿ ಪೂ ಎಂಕ್ಲೆಗ್ ಇಪ್ಪುಂಡು. ಎಂಕ್ ಈ ಗುರುವಾರ ಪನ್ನಗ ನೆನಪೇ ಆಪುನಿಜ್ಜಿ, ಯಾನ್ ಮೆರೆಡ ಪೂ ಕನ್ರೆ ಪನೊಡು ಪಂದ್ ಎನ್ನುನು. ಬಟ್ ಎಂಕ್ ನೆನಪೇ ಆಪುನಿಜ್ಜಿ. ಶುಕ್ರವಾರ ಆ ದಿನನೇ ನೆನಪು ಪಂಡ ಗುರುವಾರ ನೈಟ್ ನೆನಪಾಪುಂಡು ಎಲ್ಲೆ ಶುಕ್ರವಾರ ಪಂದ್. ಸೊ ಅಂಚಾದ್ ಪೂ ಕನ್ಪಾರ ಪನ್ರೆನೆ ಆಪುಜಿ ಎಂಕ್. ಎಂಕ್ ನೆನಪುಲ ಆಪುಜಿ. ಸೊ ನನಾಂಡಲ ನೆನಪು ಮಲ್ಪೊಡು ಪಂದ್ ಉಲ್ಲೆ. ತೂಕ ದಾದ ಆಪುಂಡು ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ವೀಕ್ ಅಂದ್. ಬಟ್ ಆಂಡಲ ಬೇಜಾರು ಮಲ್ಪುಜಿ, ದಾಯೆ ಪಂಡ ಪೂವೇ ಇಜ್ಜಿಂದ್ ಯಾನ್ ಏಪಲ ಬೇಜಾರು ಮಲ್ಪುಜಿ. ದಾಯೆ ಪಂಡ ಎಂಕಲ್ನ ಇಲ್ಲಡ್ ಗಿಡಟ್ ಸಾವಿರ ದಾಸವಾಳ ಪೂ ಬುಡ್ಪುಂಡು. ದೇವೆರ್ ಅವ್ವೇ ಪೂ ಬೋಡು ಉಂದೇ ಪೂ ಬೋಡು ಅಂದ್ ಎರೆಗ್ಡಲ ಕೇನುಜೆರ್. ಏತೇ ಒಂಜಿ ಕಿನ್ಯ ಬಡ ವ್ಯಕ್ತಿನ ಇಲ್ಲಡ್ ಪೂಜೆ ಮಲ್ತುಂಡಲ ದೇವೆರ್ ಸ್ವೀಕಾರ ಮಲ್ಪೆರ್. ಅವು ಪೂ ಬೋಡು ಉಂದು ಪೂ ಬೋಡು, ಅವೆಟೇ ಭಕ್ತಿಡ್ ಎಂಕ್ ಪೂಜೆ ಮಲ್ಪೊಡು, ನೆಟ್ಟೆ ಪೂಜೆ ಮಲ್ಪೊಡು ಅಂದ್ ದೇವೆರ್ ಏಪಲ ಎಂಕ್ಲೆಡ ಬಯಸುಜೆರ್. ಎಂಕಲ್ನ ಇತ್ತಿನಾಟ್ ಸಾಧ್ಯವಾದ್ ನಮ ಮಲ್ಪುವ. ಯಾನ್ ದುಂಬುಲ ಏಪಲ ಯಾನ್ ದುಂಬುಡು ಬೊಕ್ಕಲ ಪೂಜೆ ಮಲ್ತೊಂದು ಇತ್ತಿಜಿ. ಇತ್ತೆ ಇತ್ತೆ ರೀಸೆಂಟ್ ಆದ್ ಯಾನ್ ಪೂಜೆ ಮಲ್ತೊಂದಿಪ್ಪುನ. ನಿಗಲ್ ಎನ್ನೋಲಿ ವೀಡಿಯೋಗೋಸ್ಕರ ಪೂರ ಶೋ ಅಪ್ ಮಲ್ಪೊರೆಗ್ ಸ್ಟಾರ್ಟ್ ಮಲ್ತೊಲ ದಾನ್ನ ಪಂದ್. ಖಂಡಿತ ಇಜ್ಜಿ. ಎಂಕ್ ಮಲ್ಪೊಡೊಂದು ಬಾರಿ ಆಸೆ ಇತ್ತುಂಡು ಶುಕ್ರವಾರದ ಪೂಜೆ. ಅಂಚನೆ ಮುತ್ತೈದೆ ಆಯಿನಕುಲು ಪ್ರತಿಯೊರಿಲ ಪೂಜೆ ಮಲ್ಪುವೆರ್ ಆಲ್ಮೋಸ್ಟ್ ಮಾತೆರ್ನಲ ಇಲ್ಲಡ್. ಎಂಕಲ ಒಂಜಿ ಆಸೆ ಇತ್ತುಂಡು, ಬಟ್ ಎಂಕ್ ಎಂಚ ಅನ್ಸೊಂದಿತ್ತುಂಡು ಪಂಡ ಐಕ್ ಮಸ್ತ್ ಪೂಜೆಗ್ ಐಟಮ್ ಮಾತ ಬೋಡು, ಅಂಚನೆ ಅವೆಕ್ ಮಸ್ತ್ ಶಾಸ್ತ್ರ ಮಾತ ಮಲ್ಪೊಡು, ನೈವೇದ್ಯ ಮಾತ ಮಸ್ತ್ ದೀವೊಡು, ಆತ್ ಕನಪುನಾತ್ ಐಟಮ್ಸ್ ಎಂಕ್ಲಡ ಫಿನಾನ್ಷಿಯಲ್ ಇಜ್ಜಿ. ಸೊ ಅಂಚ ಮಾತ ಯಾನ್ ಯೋಚನೆ ಮಲ್ತೊಂದಿತ್ತಿನಾಲ್. ಬಟ್ ಇತ್ತೆ ಅವೆಕ್ ಮಾತ ಯಾನ್ ದಾಲ ಯೋಚನೆ ಮಲ್ಪುಜಿ. ದಾಯೆ ಪಂಡ ಕೆಲವು ಜನತ ಲಾಗ್ಸ್ ತೂದು ಅಂಚನೆ ಕೆಲವು ಜನತ ಒಪಿನಿಯನ್ ಕೇಂದ್ ಯಾನ್ ಇತ್ತೆ ಪೂಜೆನ ಸ್ಟಾರ್ಟ್ ಮಲ್ತೊಂದಿಪ್ಪುನ. ಎಂಕ್ ಸುಮಾರು ಜನ ಪನ್ಲೆಕ್ಕ ಎನ್ನ ಯಾನ್ ಕಲೆಕ್ಟ್ ಮಲ್ದಿನ ಐತ ಪ್ರಕಾರ ದಾದ ಪಂಡ ದೇವೆರೆಗ್ ಒಯ್ಟ್ ಜಾಸ್ತಿ ನಮ್ಮ ಭಕ್ತಿಡ್ ಪೂಜೆ ಮಲ್ಪುನ ಇಂಪಾರ್ಟೆಂಟ್ ಆಪುಂಡು. ಅಂಚಾದ್ ಇತ್ತಿನ ಐಟಮ್ಡ್ ಎಂಕಲ ಒರಿ ವೆಲ್ ವಿಷರ್ ಪಂದಿತ್ತೆರ್, ನಿಕ್ಕ್ ಏತ್ ಸಾಧ್ಯನ ಆತ್ ಮಲ್ಪು, ನಿನ್ನ ಇಲ್ಲಡ್ ಇತ್ತಿನ ಐಟಮ್ಡೇ ಪೂಜೆ ಮಲ್ಪು, ಈ ಖಾಲಿ ಒಂಜಿ ಊದ್ಬತ್ತಿಡ್ ಪೂಜೆ ಮಲ್ತಂಡಲ ಶುಕ್ರವಾರದ ಪೂಜೆ ಅವು ಪೂಜೆ ಆಯಿಲೆಕನೆ ಪಂದ್. ಅಂಚಾದ್ ಯಾನ್ ಎಂಕ್ ಏತ್ ಸಾಧ್ಯನ ಆತ್ ದಿನ ದಿನ ಪೋಯಿಲೆಕ ಇಂಪ್ರೂವ್ ಮಲ್ತೊಂದು ಪೋವೊಂದುಲ್ಲೆ ಪೂಜೆದ. ಅಂಚಾದ್ ಏರ್ಲ ಈನಲ ಎನ್ನೊಡ್ಚಿ ಬಟ್ಟಲ್ಡ್ ಪೂಜೆ ಮಲ್ತೊಂದುಲ್ಲೆ ಪಂದ್. ದಾಯೆ ಪಂಡ ಎಂಕ್ಲ ಇಲ್ಲಡ್ ಐತ ಪಳಾರ ಅಂಚನೆ ದೇವೆರೆಗ್ ಪೂಜೆ ಮಲ್ಪುನಂಚಿತ್ತಿನ ಐಟಮ್ಸ್ ಮಾತ ಇಜ್ಜಿ. ಆಂಡ ಎಂಕ್ ತೃಪ್ತಿ ಆವಡ್ ಮನಸ್ಸುಗ್ ಪಂದ್ ಯಾನ್ ಬಟ್ಟಲ್ಡ್ ದೀದ್ ಮಲ್ತೊಂದುಲ್ಲೆ. ಬಟ್ ಏರ್ಲ ಇಂಚ ಮಲ್ಪುಜೆರಂದ್ ಏಪಲ ಎನ್ನೊಡ್ಚಿ. ಸುಮಾರು ಕಡೆಟ್ ಯಾನ್ ಮಲ್ದಿನ ತೂತೆ. ಅಂಚಾದ್ ಯಾನ್ಲ ಒಂಜಿ ಟ್ರೈ ಮಲ್ದಿನಿ. ನೆಕ್ಸ್ಟ್ ಮೀದ್ ಪೋದು ಮೀದ್ ಫ್ರೆಶ್ ಅಪ್ ಆದ್ ಬತ್ತೆ. ಫ್ರೆಶ್ ಅಪ್ ಆದ್ ಬತ್ತುದು ಫಸ್ಟ್ಗ್ ಹೊಸಿಲಿಗ್ ಏಪಲ ಎಂಕುಲು ಅರಶಿನ ದೀವೊಡು. ಏಪ ಅರಶಿನ ದಾಯೆಗ್ ಫಸ್ಟ್ಗ್ ಹೊಸಿಲಿಗ್ ದೀವೊಡು ಅಂದ್ ಪಂಡ ಲಕ್ಷ್ಮಿ ಬರ್ಪುಂಡು ನಮ್ಮ ಅರಶಿನನ್ ನಮನ ಹೊಸಿಲಿಗ್ ಪೂಜೆ ಮಲ್ತಿನಾತ್. ದಾಯೆ ಪಂಡ ನಮ್ಮ ಒಂಜಿ ವೇಳೆ ಆರ್ಟಿಫಿಷಿಯಲ್ ಕೆಲವೊಂಜಿ ನಮ ಬರ್ಪುಂಡತ ಅವೇನ್ ಮಾತ ಪಾಡ್ದ್ ದೇವೆರೆಗ್ ನಮ್ಮ ಹೊಸಿಲಿಗ್ ಮಾತ ಡಿಸೈನ್ ಮಲ್ತುಂಡ ದರಿದ್ರ ಲಕ್ಷ್ಮಿ ಬರ್ಪುಂಡುಗೆ ಏಪಲ. ಐಕೋಸ್ಕರ ಪನ್ಪುನು ಅಷ್ಟಲಕ್ಷ್ಮಿ ಬರೊಡು ಅಂಚನೆ ಲಕ್ಷ್ಮಿ ಇಲ್ಲದುಲಯಿ ಕಾರ್ ದೀವೊಡು ಅಂದ್ ಪನ್ನಗ ಏಪಲ ಅರಶಿನಡ್ ಫಸ್ಟ್ಗ್ ಪೂಜುದೆ ಹೊಸಿಲಿನ್ ಪೂಜೆ ಮಲ್ಪೊಡುಗೆ. ಇಜಿಂಡ ದರಿದ್ರ ಲಕ್ಷ್ಮಿ ಬರ್ಪುಂಡುಗೆ. ಇತ್ತೆದ ಕಾಲಡ್ ಎಂಚ ಆತುಂಡು ಪಂಡ ಪೂರ ಆರ್ಟಿಫಿಷಿಯಲೇ ತಿಕ್ಕುಂಡು ಪಿದಯ್ಡ್ದ್.
ರಂಗೋಲಿ ಪಂಡ ಪೇಂಟೆಡ್ ಪೂರ ಹೊಸಿಲಿಗ್ ಡಿಸೈನ್ ಪೂರ ಮಲ್ಪುವೆರ್. ಅಂಚ ಏಪಲ ಮಲ್ಪರ ಬಲ್ಲಿ. ಏಪಲ ನಮ ಅರಶಿನ ಅಂಚನೆ ಕುಂಕುಮ ನೆಟ್ಟೆ ದೇವೆರೆಗ್ ಡಿಸೈನ್ ಮಲ್ಪೊಡು. ಜಾಸ್ತಿ ಪಂಡ ನಿಕುಲು ಚಾಕ್ಡ್ ಉಂದು ಮಲ್ಪೊಲಿ ಬೋಡಾಂಡ. ಆಂಡ ಆರ್ಟಿಫಿಷಿಯಲ್ ದ ಪೇಂಟ್ ಮಾತ ದೀದ್ ಪರ್ಮನೆಂಟ್ ಬರ್ಪಿಲೆಕ ಸ್ಟಿಕ್ಕರ್ ಪೂರ ಕೆಲವು ಪಾಡುವೆರ್. ಅವೆನ್ ಮಾತ ಪಾಡ್ರೆ ಏಪಗ್ಲ ಬಲ್ಲಿ. ಸೊ ಅವು ಎಡ್ಡೆ ಆಪುಜಿ ಪಂಡ ನೆಗೆಟಿವ್ ಎನರ್ಜಿ ಬತ್ತಿಲೆಕ ಇಲ್ಲದುಲಯಿಡ್. ಪಾಸಿಟಿವ್ ಎನರ್ಜಿ ಏಪಲ ಇಲ್ಲದುಲಯಿಡ್ ಇಪ್ಪೊಡು. ಅಂಚಾದ್ ಆಯಿನಾತ್ ಅರಶಿನ ಕುಂಕುಮಡೆ ನಿಕಲ್ನ ಇಲ್ಲದ ದೇವೆರೆನ ಅಂಚನೆ ಹೊಸಿಲೆನ್ ಪೂರ ಪೂಜೆ ಮಲ್ಪುಲೆ. ನೆಕ್ಸ್ಟ್ ಇತ್ತಿನ ದಾಸವಾಳ ಪೂ ಅಂಚನೆ ಅರಶಿನ ಕುಂಕುಮ ಮಾತೆರ್ಲ ಫೋಟೋಕ್ ಪೂರ ಮಾತ ದೀದ್ ಇನಿತ ಪೂಜೆನ್ ಸ್ಟಾರ್ಟ್ ಮಂತೆ. ಏಪಲ ಯಾನ್ ಬೇಗ ತಿಂಡಿ ತಿನ್ಪುನ ಕಾರಣಗ್ ಇನಿ ಪೂಜೆ ಪೂರ ಆನಗನೆ ಸುಮಾರ್ ತಡ ಆದಿತ್ತುಂಡ. ಅಂಚಾದ್ ಎಂಕ್ ತರೆ ತಿರ್ಗರೆ ಸ್ಟಾರ್ಟ್ ಆಂಡ್. ಅಂಚಾದ್ ಒಂತೆ ಪೊರ್ತು ಕುಲ್ಲಿಯೆ. ದಾಲ ಇಜ್ಜಿ, ಏರ್ಲ ಸೀರಿಯಸ್ ಆದ್ ದಾಲ ಎನ್ನೊಡ್ಚಿ ನನ. ಪ್ರೆಗ್ನೆಂಟಾ ಅಂಚ ಇಂಚ ಪೂರ ಕಮೆಂಟ್ ಮಲ್ಪೊಡ್ಚಿ. ಸೊ ಈತ್ ಬೇಗ ಪ್ಲ್ಯಾನಿಂಗ್ಸ್ ಮಾತ ನಮನ ದಾಲ ಇಜ್ಜಿ. ಬಟ್ ಯಾನ್ ಕಾಂಡೆ ಮಾರ್ನಿಂಗ್ ತಿಂಡಿ ತಿನ್ಪುನ ಒಂಚೂರು ತಡ ಆಂಡ್. ಅಂಚಾದ್ ಪೂಜೆ ಮಾತ ಲೇಟ್ ಆಂಡ್. 11 12 ಗಂಟೆ ಆದಿತ್ತುಂಡು. ಅಂಚಾದ್ ಒಂಜಿ ಲೋಟ ನೀರ್ಲ ಯಾನ್ ಪರ್ದಿತ್ತಿಜ್ಜಿ ಪೂಜೆ ಆವೊಂದು ಮುಟ್ಟ. ಅಂಚಾದ್ ಒಂತೆ ತರೆ ತಿರ್ಗಂಡ ಆತೆ. ಬೊಕ ತಿಂಡಿ ಪೂರ ತಿಂಡೆ. ತಿಂಡಿಗೆ ಯಾನ್ ಮಾರ್ನಿಂಗ್ ಅಕ್ಲೆಗ್ ಬ್ರೆಡ್ ಆಮ್ಲೆಟ್ ಮಂತ್ ಕೊರ್ದಿತ್ತೆ. ಅಂಚಾದ್ ಯಾನ್ ಶುಕ್ರವಾರ ಮೊಟ್ಟೆ ಅಂಚನೆ ನಾನ್ ವೆಜ್ ಪೂರ ತಿನ್ಪುಜತ. ಅಂಚಾದ್ ಮೂಲು ಖಾಲಿ ಚಾಕ್ ರಸ್ಕ್ ತಿನೊಂದಿತ್ತೆ. ಸೊ ಮಸ್ತ್ ಲೇಟ್ ಆದಿನ ಕಾರಣಗೋಸ್ಕರ ತಿಂಡಿ ದಾಲ ಮಲ್ಪು ಬೊರ್ಚಿಂದ್ ಅನ್ಸುಂಡು. ಐಕೋಸ್ಕರ ರಸ್ಕೆ ತಿನ್ನೊಂದಿತ್ತೆ.
ಅದೇ ಶುನು ದದ್ ಬಿಡುವ ಏನೇ ಕುಲೈ ಬೈದೀನಿ ಕುಲೈ ಬರ್ರ ಬಲ್ಲಿ ಬಂದಿನತ್ತೇನ ಏನಕ್ಕೆ ಬೈದಿನಿ? ಮನಿ ಪೂಜಾಲ ತಾಲ ರಸ್ಕ್ ಬೋಡು, ರಸ್ಕ್ ಬೋಡ ಕೊರ್ಪಂತ ಪೊಯ್ ಪಿದೆ ಪೊಯ್.
ನೆಕ್ಸ್ಟ್ ಯಾನ್ ದೇವೆರೆಡ ಪ್ರೇ ಮಲ್ತಿತ್ತ, ಎನ್ನ ಪೂಜೆ ಇರೆಗ್ ಇಷ್ಟ ಆದಿತ್ತಂಡ ಇನಿತ್ತ, ಅಂಚನೆ ಎಂಕ್ ಎಡ್ಡೆ ಆಪುಂಡು ಅಂದ್ ಇತ್ತಂಡ ಪೂ ಬೂರ್ಪಾಲೆ ಅಂದ್ ಪಂದಿತ್ತೆ. ಸೊ ಯಾನ್ ಅಂಚ ಪ್ರೇ ಮಂತುದು ಒಂತೆ ಪೊರ್ತು ಆಯಿ ಬೊಕ್ಕ ಪೂ ಬೂರ್ದಿತ್ತುಂಡು, ಮಸ್ತ್ ಖುಷಿ ಆಂಡ್. ನೆಕ್ಸ್ಟ್ ಎನ್ನ ಅಮ್ಮಗ್ ಮ್ಯಾಂಗೋ ಬೋಡು ಪಂದಿತ್ತೆರ್, ಅಂಚಾದ್ ಪೋದು ಕೊರ್ದು ಬರ್ಕ ಪಂದ್ ಪಿದಡಿಯೆ. ಅಮ್ಮ ಮಸ್ತ್ ಟೈಮ್ ಬೊಕ್ಕ ಕುಕ್ಕು ಬೋಡು ಅಂದ್ ಪನೊಂದಿತ್ತೆರ್, ಬಟ್ ಎಂಕೆ ಉದಾಸೀನ ಆವೊಂದಿತ್ತುಂಡು ಕೊರ್ರೆಗ್. ದಾಯೆ ಪಂಡ ಕೊರೊಡುಂದು ಪಂದತ್, ಸೊ ಎಂಕಲ ಮನಸ್ಸುಂಡು ಎನ್ನಮ್ಮ ಕೊರೊಡುಂದು. ಆಂಡ ಬರ್ಸ ಇತ್ತಿನ ಕಾರಣಗೋಸ್ಕರ ಬೊಲ್ಲಗ್ ಪಿದಯಿ ಪೋರನೆ ಎಂಕ್ ಮನಸಾಯಿಜಿ. ನೆಕ್ಸ್ಟ್ ಇನಿ ಪಿದಾಡಿಯೆ ಕುಕ್ಕು ಕೊರ್ರೆಗಂದು. ಕುಕ್ಕು ಕೊರ್ದು ಬತ್ತೆ ಯಾನ್ ಬೊಕ್ಕ ವಾಪಸ್. ಯಾನ್ ಒವ್ವೇ ವ್ಲಾಗ್ನ್ ಅಡೆ ಪೋದು ಮಲ್ಪರೆ ಎಂಕ್ ಆಯಿಜಿ. ದಾಯೆ ಪಂಡ ಬರ್ಸದ ಟೈಮ್ಡ್ ದಾದ ಲಾಗ್ ಮನ್ಪುನು, ಪಿದಯ್ಡ್ ಲಾಗ್ ಮನ್ಪರೆನೆ ಆಪುಜಿ. ಅಂಚಾದ್ ಅಮ್ಮ ಬತ್ತೆರ್, ಅಮ್ಮ ಕೊರ್ದು ಕುಡ ಪಿರ ಬತ್ತೆ ಯಾನ್. ಪಿರ ಬತ್ತುದು ಬೊಕ್ಕ ಬರ್ನಗ ದಾದಂಡಲ ತಿನ್ಕ ಅಂದ್ ಎನ್ನೊಂದಿತ್ತೆನ್. ಅಂಚ ಸ್ನ್ಯಾಕ್ಸ್ ಮಾತ ಕಂದಿತ್ತೆ. ಐತೊಟ್ಟುಗು ಎನ್ನ ಅಮ್ಮಲ ಪ್ರತಿ ಸರಿಲ ಯಾನ್ ಪೋನಗ ಎನ್ನ ಕೈ ಖಾಲಿ ಆವಂದೆ ಯಾನ್ ಬರ್ಪುಜಿ. ದಾಯೆ ಪಂಡ ಎಂಕ್ ಎನ್ನಮ್ಮ ಆತ್ ಮೋಕೆ ಮನ್ಪುವೆರ್. ಸೊ ಕಾಂಡೆ ಯಾನ್ ದಾಲ ತಿಂಡಿ ತಿಂತಿಜಿಂದ್ ಪನ್ನಿ ಐಕೆ ಆರ್ ಇತ್ತಿನ ಐಟಮನ್ ಪೂರ ಕೊರ್ದು ಕಡಬುಡ್ತೆರ್. ಏಪಲ ದಾಲ ಇಜ್ಜಿ ಪಂದ್ ಏಪಲ ಎಂಕ್ ಖಾಲಿ ಕೈಟ್ ಕಡಬುಡ್ಪುಜೆರ್. ದಾದ ಆಂಡಲ ಇತ್ತುಂಡ ಕೊರ್ದು ಕಡಬುಡೊಂದಿಪ್ಪುವೆರ್. ಅಮ್ಮನ ಮೋಕೆ ಪಂಡ ಅಂಚನೆ ಅತ, ಒವು ಮೋಕೆಗ್ಲ ಸರಿಸಾಟಿ ಅತ್ತ್. ಏತೇ ಜನ್ಮ ಬರಡ್ ಆಂಡ ಅಮ್ಮನ ಮೋಕೆದಾತ್ ಸಮಾನ ಒವ್ವೇ ಮೋಕೆ ಇಜ್ಜಿ. ಜೋಕುಲೊಂಜಿ ಒಂಜಿ ಪೊರ್ತು ಉಪವಾಸ ಉಲ್ಲೆರ್ ಅಂದ್ ಪನ್ನಗ ಆ ಅಮ್ಮನ ಹೃದಯ ಎಂಚ ಮೀಟುಂಡು ತೂಲೆ. ಅಂಚ ಐಕ್ ದಾದ ಪನೊಡು, ಅಮ್ಮನಂಚ ಇಡೀ ಪ್ರಪಂಚಡ್ ಏರ್ಲ ಇಪ್ಪರ ಸಾಧ್ಯ ಇಜ್ಜಿ. ಸೊ ಉಂದು ಎಂಕ್ ಪನ್ನಗ ಮಸ್ತ್ ಎಮೋಷ್ನಲ್ ಆಪೆ. ದಾಯೆ ಪಂಡ ಅಮ್ಮನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ಪಂದಿನಾತ್ ಯಾನ್ ಎನ್ನ ಕೈರ್ದ್ ಯಾನ್ ಹಾಳು ಮಲ್ತೊಂಡೆ ಅತ ಸುಮಾರು ಪಂದ್ ಎಂಕ್ ಕೆಲವೊರ ಬೇಜಾರಾಪುಂಡು. So it's okay. So voice over ಕೊರ್ನಗಲ ಎಂಕ್ ಬುಲ್ಪರ ಬರ್ಪುಂಡು. ನೆಕ್ಸ್ಟ್ ಯಾನ್ ಬಯ್ಯದ ಪೊರ್ತುಗು ಸ್ನ್ಯಾಕ್ಸ್ ಕಂದಿತ್ತೆ, ಮಸಾಲೆ ಪೂರಿ. ಸೊ ಅವೆನ್ ತಿಂದು ಟೈಮ್ ಪಾಸ್ ಮಲ್ತೊಂದಿತ್ತೆ. ಮಸ್ತ್ ಶೋಕಿತ್ತುಂಡು ಮಸಾಲೆ ಪೂರಿ ಅಂತೂ. ಅಮ್ಮ ಟ್ರೈ ಮಲ್ಪುಲ ಅಂದ್ ಪಂದಿತ್ತೆರ್ ಒರ ಅಲ್ಪ ಗೆತೊಂದು. ಸೊ ಮಾರಿಗುಡಿತ ಎದುರು ನಮನ ಕಾರ್ಲಡ್ ಮಸಾಲೆ ಪೂರಿದ ಫಾಸ್ಟ್ ಫುಡ್ದ ಪೂರ ಅಂಗಡಿ ಉಂಡು. ಸೊ ಅಲ್ಪ ಆನಿ ಅಮ್ಮನಕುಲು ಪಸಂದ್ ಪೋದಿತ್ತೆರ್, ಈಲ ಒರ ಟ್ರೈ ಮಲ್ಪುಂದು ಪಂದಿತ್ತೆರ್. ಅಂಚಾದ್ ಯಾನ್ ಇನಿ ಕಂತುದು ಟ್ರೈ ಮಲ್ತೆ, ಮಸ್ತ್ ಶೋಕ್ ಇತ್ತುಂಡು. ನೆಕ್ಸ್ಟ್ ದಾದ ಪಂಡ ಎನ್ನ ATM ಅಂಚನೆ ಆಧಾರ್ ಕಾರ್ಡ್ ಓಲ ಒಂಜಿ ದೀದಿತ್ತೆ. ಸೊ ಮಿಸ್ ಆತುಂಡು. ಎಂಕ್ ಫುಲ್ ಟೆನ್ಷನ್ ಆಪುಂಡು ಓಡೆ ಪೋಂಡು ಪಂದ್. ಬೊಕ್ಕ ತಿಕ್ಕುಂಡು, ಎನ್ನ ಸೀರೆದ ಅಡಿಟ್ ಇತ್ತುಂಡು. ಸೊ ಯಾನ್ ಅಂಚ ಪೂರ ಓಲ್ಲ ದಕ್ಕುಜಿ, ದೀದಿಪ್ಪೆ. ಬಟ್ ಓಲ ಈ ಸರಿ ಸೀರೆದ ಅಡಿಟ್ ತಿಕ್ಕುದು ಫುಲ್ ಟೆನ್ಷನ್ ಮಂತ್ ಪಾಡಂಡ್ ಎಂಕ್. ಈ ಪರ್ಸ್ ನಿಗ್ಲೆಗ್ ಎನ್ನು ಪರತ್ ಪರ್ಸ್ ದೀವೊಂದೊಲು ಪಂದ್. ಉಂದು ಎನ್ನ ಅಮ್ಮ ಎಂಕ್ ಕೊರ್ನ, ಅವು ಈನಿನ ಪಾಡ್ದ್ ಎಂಕ್ ಕೊರ್ದಿತ್ತೆರ್. ಅವು ಇತ್ತಿನಟಲ ಇನಿ ಮುಟಲ ಎನ್ನಡ ಅವು ಪರ್ಸ್ ಉಂಡು, ಎನ್ನ ಅಮ್ಮನ ನೆನಪುಗೋಸ್ಕರ. ಐಟ್ ಪೂರ ಐಟಮ್ ದೀತೆ, ಎನ್ನ ಇಂಪಾರ್ಟೆಂಟ್ಸ್ ಡಾಕ್ಯುಮೆಂಟ್ಸೇ ಇಪ್ಪುನ ನೆಟ್, ATM card, PAN card ಅಂಚನೆ ಬ್ಯಾಂಕ್ ಕಾರ್ಡ್ ಪೂರ. ಸೊ ಅಂಚಾದ್ ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ಯಾನ್ ತಿಕ್ಕುವೆ. ಏರ್ಲ ಟೆನ್ಷನ್ ಮಲ್ಪುನ ಬೊಡ್ಚಿ, ದಾಯೆ ಪಂಡ ಯಾನ್ ಆರಾಮ್ಸೆ ಉಲ್ಲೆ, ಮಸ್ತ್ ಹುಷಾರುಲ್ಲೆ. ಅಂಚನೆ ದಾದಲ ಸೀರಿಯಸ್ ಆದ್ಲ ನನ ಥಿಂಕ್ ಮಂತುದು ಕಮೆಂಟ್ ಮಲ್ಪರೆ ಪೋಚಿ. ಸೊ ಜಸ್ಟ್ ತಿಂಡಿ ತಿನ್ಪುನ ಲೇಟ್ ಆಂಡ್ ಪನ್ನ ಕಾರಣಗೋಸ್ಕರ ಜಸ್ಟ್ ತರೆ ತಿರ್ಗೊಂಡು ಆತೆ. ಅಂಚನೆ ಮಾರ್ನಿಂಗೇ ಹೆಡ್ಗ್ ಮಂಡೆಗ್ ಮೀ ಆತ ಅಂಚಾದ್. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ಪುವೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thank you, bye bye.
Yeah.